ನಾನು ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಗೃಹಮಂತ್ರಿ ಪರಮೇಶ್ವರ್ ಅವರಿಗೆ ಮೊದಲು ಆಗ್ರಹ ಪಡಿಸಿದ್ದೆ, ಈಗಲೂ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ಧರ್ಮಸ್ಥಳದ ಸೌಜನ್ಯ ಪ್ರಕರಣವೂ ಸೇರಿದಂತೆ ಯಾವುದೇ ತಪ್ಪುಗಳಿಗೆ ನೀವು SIT ಸೇರಿದಂತೆ ಯಾವುದೇ ತನಿಖೆಯನ್ನು ಮಾಡಿ ನಾವು ಬೆಂಬಲ ಕೊಡ್ತೇವೆ ಅನ್ನುವಂಥ ಮಾತು ಮೊದಲು ಹೇಳಿದ್ರು. ಈಗಲೂ ಕೂಡ ನಿನ್ನೆ ಧರ್ಮಸ್ಥಳದ ಠಾಣೆ ಎದುರು ಜನ ಆಕ್ರೋಶ ಭರಿತರಾಗಿ ಅಲ್ಲಿರುವಂತಹ ಭಕ್ತಾದಿಗಳು ಮಂಜುನಾಥ ಸ್ವಾಮಿಗೆ ದೇವಸ್ಥಾನಕ್ಕೆ ಪಾವಿತ್ರ್ಯಕ್ಕೆ ಧಕ್ಕೆ ಆಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದರು. ಕೆಲವು ವ್ಯಕ್ತಿಗಳು ಯೂಟ್ಯೂಬ್ ಮೂಲಕ ಧರ್ಮಸ್ಥಳ ದೇವರನ್ನು ಅಪಮಾನ ಮಾಡುವಂತ ಮಾತುಗಳನ್ನು ಆಡಿದ್ದಾರೆ ಅನ್ನೋದು. ಈ ಕುಕ್ಕರ್ ಬಾಂಬ್ ಸ್ಫೋಟ ಮಾಡಿದಂತ ಒಬ್ಬ ಆರೋಪಿ ಧರ್ಮಸ್ಥಳ ದೇವಸ್ಥಾನಕ್ಕೂ ಕೂಡ ಇಡ್ಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳುವಂತ ಚರ್ಚೆಗಳು ಬಂದಿರುವುದು. ನೆರೆ ರಾಜ್ಯದ ರಾಜಕಾರಣಿಗಳು ಧರ್ಮಸ್ಥಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ವಿಚಾರದಲ್ಲಿ ಒಂದಿಷ್ಟು ಮೂಗು ತೂರಿಸಿ ಆ ಪಾವಿತ್ರ್ಯ ಕ್ಷೇತ್ರಕ್ಕೆ ಧಕ್ಕೆ ತರಲಿಕ್ಕೆ ಹೊರಟಿದ್ದಾರೆ ಅನ್ನುವಂತ ಚರ್ಚೆಗಳು, ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ದೇವಸ್ಥಾನದ ಪಾವಿತ್ರ್ಯಕ್ಕೆ ಧಕ್ಕೆ ಆಗಬಾರದು. ನಂಬಿರುವಂತಹ ಕೋಟ್ಯಾಂತರ ಜನ ಏನಿದ್ದಾರೆ, ಮಂಜುನಾಥನ ನಂಬಿರುವಂತಹ ಕೋಟ್ಯಾಂತರ ಜನರ ಭಾವನೆಗಳಿಗೆ ಧಕ್ಕೆ ಆಗದಿರುವಂತಹ ವಾತಾವರಣ ನಿರ್ಮಾಣ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕ್ರಮ ತಗೊಳ್ಬೇಕು ಅನ್ನೋದು ನಮ್ಮ ಆಗ್ರಹ ಇರುವುದು. ಅದೇ ಸಂದರ್ಭದಲ್ಲಿ ಅಲ್ಲಿ ನಡೆದಿರುವಂತಹ SIT ತನಿಖೆಯನ್ನು ಕೂಡ ನಾವು ಸ್ವಾಗತ ಮಾಡಿದ್ದೇವೆ, ಭಾರತೀಯ ಜನತಾ ಪಕ್ಷ ಮೂಲಕ ಸ್ವಾಗತ ಮಾಡಿದ್ದೇವೆ. ಸೌಜನ್ಯ ಪ್ರಕರಣದಲ್ಲಿ ಅವರ ಹೆತ್ತ ತಾಯಿ ತಂದೆಯ ಸ್ಥಾನ ನೋಡಿದಾಗ ಆ ಮಗುವಿಗೆ ನ್ಯಾಯ ಸಿಗಬೇಕು ಅನ್ನೋದನ್ನ ನಾವು ಮೊದಲು ಆಗ್ರಹ ಪಡಿಸಿದ್ದೇವೆ. ನಾನು ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹ ಪಡಿಸ್ತಾ ಇರೋದು ಏನಂತ ಹೇಳಿದ್ರೆ, ಇವತ್ತಿನ ಕೆಲವು ಪ್ರಕರಣಗಳು, ನಿನ್ನೆ ಮತ್ತು ಇವತ್ತಿನ ಕೆಲವು ಪ್ರಕರಣಗಳು ಧರ್ಮಸ್ಥಳದ ಮಂಜುನಾಥನ ಭಕ್ತರಿಗೆ ತುಂಬಾ ಆತಂಕ ಮತ್ತು ನೋವನ್ನುಂಟು ಮಾಡುವಂತ ಘಟನೆಗಳು ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ದೇವಸ್ಥಾನದ ಪಾವಿತ್ರ್ಯಕ್ಕೆ ಧಕ್ಕೆ ಆಗದಂತೆ ಮತ್ತು ಮಂಜುನಾಥನ ಭಕ್ತರಿಗೆ ಅಪಮಾನ ಆಗದಿರುವಂತೆ ಆ ದೇವಸ್ಥಾನವನ್ನು ಉಳಿಸುವ, ಯಾಕಂದ್ರೆ ಹಿಂದೂ ಧರ್ಮದ ಬಹುದೊಡ್ಡ ಕರ್ನಾಟಕ ರಾಜ್ಯ ಹೆಚ್ಚು ಕಡಿಮೆ 33,000 ದೇವಸ್ಥಾನಗಳಲ್ಲೂ ಕೂಡ ಧರ್ಮಸ್ಥಳದ ಬಗ್ಗೆ ಒಂದು ರೀತಿಯ ಒಂದು ಸಂಪರ್ಕ ಇರುವಂತದ್ದಿದೆ. ಅನೇಕ ಮಂಜುನಾಥನ ಹೆಸರಲ್ಲಿ ತುಂಬಾ ಸ್ಮಶಾನಗಳು ನಮ್ಮಲ್ಲಿ ಅಭಿವೃದ್ಧಿ ಆಗ್ತಾ ಇರೋದು ನಾವು ನೋಡಿದೆವು. ಅನೇಕ ಕೆರೆಗಳ ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಕೂಡ ಆಗಿದೆ, ಮಂಜುನಾಥ ಹೆಸರೇ ಆಗಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಆ ಪವಿತ್ರವಾದಂತಹ ದೇವಸ್ಥಾನಕ್ಕೆ ಧಕ್ಕೆ ಬರದಂತೆ ಸರ್ಕಾರ ಎಚ್ಚರಿಕೆ ವಹಿಸಬೇಕು ಅನ್ನೋದು ನನ್ನ ಆಗ್ರಹ.